RRB NTPC ನೋಟಿಸನ್ನು ರಿಲೀಸ್ ಮಾಡಿದೆ. ಈಗಾಗಲೇ ನಾನ್ ಟೆಕ್ನಿಕಲ್ ಗ್ರ್ಯಾಜುಯೇಟ್ ಲೆವೆಲ್ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಿತ್ತು. ಅದಕ್ಕೆ ಸಂಬಂಧಿಸಿದಂತೆ ಒಂದು ಹೊಸ ಅಪ್ಡೇಟನ್ನು ನೋಡೋಣ. ಈ ಒಂದು ನೋಟಿಸ್ನ ಪ್ರಕಾರ ಪರೀಕ್ಷೆಗಳು ದಿನಾಂಕ ಜೂನ್ 5, 2025ರಿಂದ ಜೂನ್ 23, 2025ರವರೆಗೆ, ಅಂದ್ರೆ 15 ದಿನಗಳ ಅವಧಿಯವರೆಗೆ ಪರೀಕ್ಷೆಗಳು ನಡೀತಾವೆ. ಪರೀಕ್ಷೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಆಗಿರುತ್ತೆ. ಅದಾದಮೇಲೆ ಎಕ್ಸಾಮ್ ಸಿಟಿ ಮತ್ತು ಎಕ್ಸಾಮ್ ಡೇಟನ್ನು ನೀವು 10 ದಿನದ ಮುಂಚಿತವಾಗಿ ಸಿಟಿ ಇಂಟಿಮೇಷನ್ ಲೆಟರಲ್ಲಿ ನೋಡ್ಬೋದು. ಅಲ್ಲದೆ SC, ST ಕ್ಯಾಂಡಿಡೇಟ್ಸ್ಗೆ ಫ್ರೀ ಟ್ರಾವೆಲಿಂಗ್ ಪಾಸ್ ಇರೋದ್ರಿಂದ ಅದನ್ನು ಕೂಡ ನೀವು ಡೌನ್ಲೋಡ್ ಮಾಡ್ಕೊಳ್ಳೋಕೆ ಅವಕಾಶ ಇದೆ. ಈ ಕಾಲ್ ಲೆಟರ್, ಹಾಲ್ ಟಿಕೆಟನ್ನು ನಿಮ್ಗೆ ಎಕ್ಸಾಮ್ 4 ಡೇಸ್ ಬಿಫೋರನ್ನು ರಿಲೀಸ್ ಮಾಡ್ತಾರೆ. ಇನ್ನೊಂದು ಮುಖ್ಯವಾದ ಅಪ್ಡೇಟ್ ಏನಂದ್ರೆ, ಆಧಾರ್ ಬಯೋಮೆಟ್ರಿಕ್ ಅಥೆಂಟಿಕೇಷನನ್ನು ಅವರು ಪರೀಕ್ಷಾ ಒಂದು ಸೆಂಟರ್ನಲ್ಲಿ ತಗೋತಾರೆ. ಹಾಗಾಗಿ ನೀವು ಒರಿಜಿನಲ್ ಆಧಾರ್ ಕಾರ್ಡ್ ಅಥವಾ ಈ ಆಧಾರ್ ಕಾರ್ಡನ್ನು ಕಾಪಿಯನ್ನು ತೊಗೊಂಡು ಹೋಗಬೇಕಾಗತ್ತೆ. ಅಲ್ಲದೆ ಈಗ ಆಲ್ರೆಡಿ ಅಪ್ಲೈ ಮಾಡಿದವರು ಯಾರ್ಯಾರು ಈ ಒಂದು ಆಧಾರ್ ವೆರಿಫಿಕೇಷನ್ ಅಂತ ಕೊಟ್ಟಿಲ್ಲ ಅಥವಾ ಆಧಾರ್ ವೆರಿಫಿಕೇಷನ್ ನಿಮ್ಮದು ಅಪ್ಲಿಕೇಶನ್ ಹಾಕುವಾಗ ಆಗಿಲ್ಲ ಅಂತಂದರೆ, ಈಗೂ ಕೂಡ ಅದನ್ನು ವೆರಿಫಿಕೇಷನ್ ಮಾಡ್ಕೊಳ್ಳೋಕೆ ಅವಕಾಶವನ್ನು ಮಾಡಿದ್ದಾರೆ. ಹಾಗಾಗಿ ಒಂದು ಸಾರಿ ನೀವು ಲಾಗಿನ್ ಆಗಿ ಆಧಾರ್ ವೆರಿಫಿಕೇಷನ್ ಆಗಿದೆಯೋ ಇಲ್ಲೋ ಅಂಥೇಳಿ ಕನ್ಫರ್ಮ್ ಮಾಡಿರಿ. ಅದರ ಜೊತೆಗೆ ಇನ್ನೊಂದು ಮಹತ್ವದ ಸೂಚನೆ, ನಿಮ್ಮ ಆಧಾರ್ ವೆಬ್ಸೈಟ್ನಲ್ಲಿ ಲಾಕ್ ಅನ್ಲಾಕ್ ಆಪ್ಷನ್ ಇರುತ್ತೆ. ಹಾಗಾಗಿ ಏನಾದರೂ ಇನ್ ಕೇಸ್ ನಿಮ್ಮದು ಲಾಕ್ ಆಗಿದ್ದರೆ ಅನ್ಲಾಕ್ ಮಾಡ್ಕೊಂಡು ಬರ್ರಿ ಅಂತ ಕೂಡ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಎಲ್ಲರದ್ದು ಅನ್ಲಾಕೇ ಇರುತ್ತೆ. ಲಾಕ್ ಯಾರಾದರೂ ಇಟ್ಟಿದ್ರೆ ಅದನ್ನು ಅನ್ಲಾಕ್ ಮಾಡ್ಕೊರಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.